ನಮಸ್ಕಾರ ಗೆಳೆಯರೇ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಸ್ಪರ್ಧಿಗಳು ಪ್ರತಾಪ್ ಮತ್ತು ಸಂಗೀತ ರವರನ್ನು ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಎಲ್ಲಾ ಕಾರ್ಡಗಳಿಗೂ ಪ್ರತಾಪ್ ಮತ್ತು ಸಂಗೀತ ಅವರ ಹೆಸರುಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವಿನಯ್ ಅವರು ಹೆಚ್ಚಾಗಿ ಅವರ ಹೆಸರುಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಸುಮ್ಮ ಸುಮ್ಮನೆ ಜಗಳ ಮಾಡುವುದು ಸಂಗೀತ ಅವರಿಗೆ ಹುಟ್ಟು ಗುಣ ಎಂದು ಹೇಳಿದ್ದಾರೆ. ಪ್ರತಾಪ್ ಅವರಿಗೆ ಹೆಚ್ಚು ಸಿಂಪತಿ ಕಾರ್ಡನ್ನು ಉಪಯೋಗಿಸಿಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಸಂಗೀತ ಅವರು ತಾವು ಮಾಡಿದ ತಪ್ಪುಗಳನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಮತ್ತು ಸಂಗೀತ ಅವರು ಡಬಲ್ ಸ್ಟ್ಯಾಂಡರ್ಡ್ ಎಂದು ಎಲ್ಲರೂ ಹೇಳಿದ್ದರು. ಕಾರ್ತಿಕ್ ಅವರು ಸಹ ಸಂಗೀತ ಅವರನ್ನು ಟಾರ್ಗೆಟ್ ಮಾಡಿಕೊಂಡಿದ್ದರು. ನಿನ್ನೆ ವಿನಯವರು ಪ್ರತಾಪ್ ಅವರ ಜೊತೆ ಜಗಳ ಆಡಿದ್ದರು. ವಿನಯವರು ಎಲ್ಲಾ ಕಾರ್ಡ್ಗಳಿಗೂ ಪ್ರತಾಪ್ ಅವರ ಹೆಸರುಗಳನ್ನೇ ತೆಗೆದುಕೊಂಡರು. ಪ್ರತಾಪ್ ಅವರು ಸ್ಮಾರ್ಟ್ ಆಗಿ ಆಡುತ್ತಿದ್ದಾರೆ ಎಂದು ಹೇಳಿದ್ದರು. ಸಂಗೀತ ಮತ್ತು ಪ್ರತಾಪ್ ಅವರು ಸಿಂಪತಿ ಕಾರ್ಡನ್ನು ಬಳಸುತ್ತಾರೆ ಎಂದು ಹೇಳಿದರು. ಪ್ರತಾಪ್ ಅವರು ಮನೆಯಲ್ಲಿ ಹೆಚ್ಚಿಸಲು ಹೇಳಿದ್ದಾರೆ ಎಂದು ಹೇಳಿದರು. ಸಂಗೀತ ಅವರ ಇಷ್ಟವಾದವರ ಜೊತೆ ಮಾತ್ರ ಮಾತನಾಡುತ್ತಾರೆ. ಇನ್ನು ಉಳಿದವರನ್ನು ನೆಗೆಟಿವ್ ಆಗಿ ತೋರಿಸಿ ಮಾತನಾಡುತ್ತಾರೆ. ಸಂಗೀತ ಅವರು ಸುಮ್ಮ ಸುಮ್ಮನೆ ಜಗಳ ಹೊರಡುತ್ತಾರೆ ಮತ್ತು ಕಾಲು ಕೆರೆದುಕೊಂಡು ಜಗಳಕ್ಕೆ ಹೋಗುತ್ತಾರೆ. ಪ್ರತಾಪ ಅವರು ವಿನಯ್ ಜೊತೆ ಜಗಳ ಮಾಡಿಕೊಂಡ ಕಾರಣ ವಿನಯವರ ಹೆಸರು ಹೇಳಿದರು. ಪ್ರತಾಪ್ ಅವರು ಮನೆಯಲ್ಲಿ ಹುಷಾರಾಗಿ ಆಡುತ್ತಿದ್ದಾರೆ. ತಮ್ಮ ಅಳುವಿನಂತ ಮುಖವನ್ನು ಇಟ್ಟುಕೊಂಡು ಆಡುತ್ತಿದ್ದಾರೆ. ಸಂಗೀತ ಮತ್ತು ಪ್ರತಾಪ್ ಹೆಚ್ಚು ಕಾರ್ಡುಗಳನ್ನು ನೀಡಿದ್ದಾರೆ. ನಿಮ್ಮ ಪ್ರಕಾರ ಮನೆಯಲ್ಲಿರುವವರು ಸರಿಯಾಗಿ ಹೇಳುತ್ತಿದ್ದಾರೆ ಇಲ್ಲವಾ ಕಮೆಂಟ್ ಮಾಡಿ. ಮತ್ತು ನಿಮಗೆ ಯಾವ ಪ್ಲೇಯರ್ ಎಂದರೆ ಇಷ್ಟ ಎಂದು ಕಾಮೆಂಟ್ ಮಾಡಿ. ಅಥವಾ ಯಾರು ವಿನ್ ಆಗಬೇಕೆಂದು ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.